Pratidina Devara Vakya.
ಯೋಹಾನನು ಬರೆದಂತಹ ಸುವಾರ್ತೆ 8ನೇ ಅಧ್ಯಾಯ 31ನೇ ವಾಕ್ಯ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸತ್ಯದಲ್ಲಿ ನೆಲೆಗೊಂಡಿರುವುದು ಹೇಗೆಂಬುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಎಂಬುದಾಗಿ. ಅಂದರೆ ದೇವರ ವಾಕ್ಯಗಳಲ್ಲಿ ನೆಲೆಗೊಳ್ಳಬೇಕು. ಬರೀ ಓದುವವರಾಗಿ ಕೇಳುವವರಾಗಿ ಅಲ್ಲ, ಅದನ್ನ ಅನುಸರಿಸುವವರಾಗಿ ಆ ವಾಕ್ಯದಲ್ಲಿ ಬೇರೂರಿ ಬೆಳೆಯುವಂತ ಒಂದು ಜೀವಿತವನ್ನು ನಾವು ಜೀವಿಸುವಾಗಲೇ ನಾವು ಯೇಸು ಕ್ರಿಸ್ತನ ಶಿಷ್ಯರಾಗಿರುತ್ತೇವೆ ಮತ್ತು ಸತ್ಯವನ್ನ ತಿಳಿದುಕೊಳ್ಳುತ್ತೇವೆ. ಶಿಷ್ಯರು ಮಾತ್ರವೇ ಸತ್ಯವನ್ನ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಅಂದರೆ ಆತನ ವಾಕ್ಯದಲ್ಲಿ ನೆಲೆಗೊಂಡಂಥವರು. ಸುಮ್ಮನೆ ಸತ್ಯವೇದವನ್ನು ಓದುವವರಿಂದ, ಸುಮ್ಮನೆ ಸತ್ಯವೇದವನ್ನು ಕೂತು ಧ್ಯಾನಿಸುವವರಿಂದ ಸತ್ಯವನ್ನ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾರು ಆತನ ಶಿಷ್ಯರಾಗಿ ಜೀವಿಸುತ್ತಾರೋ ಅಂಥವರೇ ಸತ್ಯವನ್ನ ಅರಿತುಕೊಳ್ಳುವುದಕ್ಕೆ ಸಾಧ್ಯ. ಶಿಷ್ಯರು ಅನ್ನುವಾಗ ಗುರುವಿನ ಹಾಗೆ ಬದಲಾಗುವುದಕ್ಕೆ ಮನಸ್ಸುಳ್ಳಂಥವರು, ಗುರುವಿನ ಹೆಜ್ಜೆ ಜಾಡುಗಳನ್ನು ಹಿಂಬಾಲಿಸುವಂಥವರು, ಗುರುವಿಗೆ ಪೂರ್ಣವಾಗಿ ವಿಧೇಯರಾಗಿ ತಮ್ಮ ಜೀವಿತವನ್ನು ಸಮರ್ಪಿಸಿ ಕೊಟ್ಟವರೇ ಶಿಷ್ಯರಾಗುತ್ತಾರೆ. ಆ ರೀತಿಯಾಗಿ ದೇವರ ವಾಕ್ಯದಲ್ಲಿ ನೆಲೆಗೊಂಡವರಾಗಿ ಆತನ ಶಿಷ್ಯರಾಗಿದ್ದು ನಾವು ಸತ್ಯವನ್ನ ತಿಳಿದುಕೊಳ್ಳುವಾಗ ಸತ್ಯವು ನಮ್ಮನ್ನು ಬಿಡುಗಡೆ ಮಾಡುತ್ತದೆ. ಆ ಬಿಡುಗಡೆಯಲ್ಲಿ ಜೀವಿಸುವಂಥದ್ದೇ ಕ್ರೈಸ್ತ ಜೀವಿತವಾಗಿದೆ. ಆದ್ದರಿಂದ ಈ ದೇವಸ್ಥಾನ ನೀವು ಕ್ರೈಸ್ತ ಜೀವಿತವನ್ನು ನಡೆಸುತ್ತಾ ಇದ್ದೀರಲ್ಲ, ಅದು ಹೇಗಿದೆ ಎಂಬುದನ್ನ ಆಲೋಚಿಸಿರಿ. ನೀವು ನಿಜವಾಗಿ ಕೂಡ ಸತ್ಯವನ್ನ ಅರಿತವರಾಗಿ ಆ ಬಿಡುಗಡೆಯಲ್ಲಿ ಜೀವಿತವನ್ನು ನಡೆಸುತ್ತಾ ಇದ್ದೀರಾ, ಇಲ್ಲ ಅರ್ಧಂಬರ್ಧದಲ್ಲಿ ನಿಜವಾದಂಥ ಒಂದು ಸಮರ್ಪಣೆ ಇಲ್ಲದೆ ಹಿಂಜಾರುವಿಕೆಯಲ್ಲಿ ದೇವರು ಎಲ್ಲೋ ನೀವೆಲ್ಲೋ ಇಲ್ಲ ಕೆಲವೊಂದು ಕಾರ್ಯಗಳಲ್ಲಿ ಮಾತ್ರ ವಿಧೇಯತೆ, ಕೆಲವೊಂದು ಕಾರ್ಯಗಳಲ್ಲಿ ಮನಸ್ಸಿಗೆ ಬಂದ ಹಾಗೆ ಕಾರ್ಯ ಮಾಡುವುದು, ಈ ರೀತಿಯಾಗಿ ಜೀವಿತವನ್ನು ನಡೆಸುತ್ತಾ ಇದ್ದೀರಾ? ಒಂದು ವೇಳೆ ಆ ರೀತಿಯಾಗಿ ಇರುವುದಾದರೆ ದಿವಸ ಬದಲಾಗುವುದಕ್ಕೆ ಸಮರ್ಪಿಸಿ ದೇವರ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಅದರಲ್ಲಿ ನೆಲೆಗೊಂಡು ಅದನ್ನು ಅನುಸರಿಸುವವರಾಗಿ ಕ್ರಿಸ್ತನಿಗೆ ಶಿಷ್ಯರಾಗಿ ಬದಲಾಗಿ ಸತ್ಯವನ್ನ ಅರಿತುಕೊಂಡು ಸತ್ಯದಿಂದ ಉಂಟಾಗುವಂತಹ ಬಿಡುಗಡೆಯಲ್ಲಿಯೂ ಜಯದಲ್ಲಿಯೂ ಆಶೀರ್ವಾದದಲ್ಲಿಯೂ ಜೀವಿತವನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ನಿಮ್ಮ ವಾಕ್ಯಗಳನ್ನಪ್ಪ ಓದಿ ಅದನ್ನು ಧ್ಯಾನಿಸಿ ಅದರಲ್ಲಿ ನೆಲೆಗೊಂಡವರಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಜೀವಿತ ಅಪ್ಪ ವಾಕ್ಯಾನುಸಾರವಾಗಿರಲಿ, ವಾಕ್ಯದಲ್ಲಿ ಹೇಳಲ್ಪಟ್ಟಂತೆ ಅಪ್ಪ ನಮ್ಮ ವರ್ತನೆಗಳು ನಮ್ಮ ಸ್ವಭಾವಗಳಿರಲಿ ಕರ್ತನೆ. ನಾವಪ್ಪ ನಿಮಗೆ ಪೂರ್ಣವಾಗಿ ಸಮರ್ಪಿಸಿ ಶಿಷ್ಯರಂತೆ ಅಪ್ಪ ಜೀವಿತವನ್ನು ನಡೆಸುವುದಕ್ಕೆ ಸಹಾಯ ಮಾಡು. ನಿಮ್ಮಂತೆ ಆಗುವಂಥ ಮನಸ್ಸು ಅಪ್ಪ, ನಿಮ್ಮ ಹೆಜ್ಜೆ ಜಾಡುಗಳ ಜೀವಿತವನ್ನು ನಡೆಸುವಂಥ ಒಂದು ಸ್ಥಿರತೆ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಆ ರೀತಿಯಾಗಿ ಜೀವಿಸುವುದರ ಮೂಲಕವಾಗಿ ಸತ್ಯವನ್ನ ಅರಿತು ಸತ್ಯದಿಂದ ಉಂಟಾಗುವಂಥ ಬಿಡುಗಡೆಯಲ್ಲಿ ಕ್ರೈಸ್ತ ಜೀವಿತವನ್ನು ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸ ಕಟ್ಟಲ್ಪಟ್ಟಿರುವಂಥ ಬಂಧನಗಳು ಬಿಚ್ಚಲ್ಪಡಲಿ ಅಪ್ಪ. ನಿನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯುವಂಥ ಒಂದು ಮನೋಭಾವ, ಆ ಒಂದು ಅಪ್ಪ ದೃಢತೆ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ನಿನ್ನ ವಾಕ್ಯಗಳಿಂದ ಬಲಪಡಿಸು ಕರ್ತನೆ, ಅದ್ಭುತಗಳನ್ನು ಮಾಡು. ಸಜೀವವಾದುದು ಕಾರ್ಯ ಸಾಧಕವಾದ ಆಗಿರುವಂಥ ನಿಮ್ಮ ವಾಕ್ಯಗಳು ಕರ್ತನೆ ಜಯವನ್ನುಂಟು ಮಾಡಲಿ. ಆಶೀರ್ವದಿಸಿ ಅನುಗ್ರಹಿಸು ಅಪ್ಪ. ನಿನಗೆ ಸ್ತೋತ್ರ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗಾಗಿ ಕೃಪೆಗಾಗಿ ಅಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.